ತುಳಸಿ ಅಕ್ಕ ಈ ಕಡೆ ಇರೋದು.
ನಾನು ನೋಡಿ ಮೇಡಮ್, ಕುದುರೆ.
ಓ, ಈ ದರ್ಶನ್ ಅವ್ರ ಕುದುರೆನಾ?
ಕುದುರೆ ಇದು ದರ್ಶನ್ ತೋಳ್ ಕುದುರೆ ಇದು, ಅವ್ರು ಸೈನ್ ಹಾಕಿದ್ದು.
ಎಲ್ಲಿ ಕೈಗೆ ಹಾಕಿದ್ರಾ?
ಹ್ಞೂ ಮೇಡಮ್, ಕೈಗೆ ಹಾಕಿದ್ರು ಬೋದ್ರು, ಆದರೂ ಬೋದ್ರು ಬೈಕತ್ತಾರೆ ಅಂದ್ಬಿಟ್ಟು ಮಳೆ ಬಂತು ಅಳ್ಸೋಗುತ್ತೆ ಬಸ್ಸು ಒಂದೇ ಹೋಗಿ ಟಾಟೋ ಹಾಕಿಸ್ಕೊ ಬಂದ್ಬಿಟ್ಟೆ.
ಹಾಂ ಹಾಂ ಹಾಂ.
ಸಾಯೋವರೆಗೂ ಅವ್ರ ಅಭಿಮಾನಿಯಾಗೆ ಸಾಯ್ತೀವಿ.
ನಿಮ್ಮ ಮನೇಲಿ ಯಾರು ಏನು ಅನ್ಲಿಲ್ವಾ?
ನಮ್ಮ ಮನೇಲಿ ಹೇಳಿದ್ರೆ ಅವ್ರನ್ನೇ ದೂರ ಮಾಡ್ಬಿಟ್ಟು ನಮ್ಮ ಬಾಸ್ ಜೊತೆನೇ ಇರ್ತೀನಿ ನಾನು.
ಸದ್ಯಕ್ಕೆ ನಾನಿವಾಗ one and only challenging star Darshan ಅವರ ಮನೆಯ ಮುಂಭಾಗ ಇದ್ದೀನಿ. ಹಾಯ್, ಚೆನ್ನಾಗಿದ್ದೀರಾ? ಈ ರೀತಿ ಪ್ರೀತಿಯಿಂದ ಅಕ್ಕ ಅಂತ ಕರೆಯೋ ಅಣ್ಣ ತಮ್ಮಂದಿರಿಗೆಲ್ಲರಿಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ರಕ್ಷಾಬಂಧನವನ್ನು ಯಾವ ರೀತಿ ಅವರ ಅಭಿಮಾನಿಗಳು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂತ. ಅವರ ಮನೆಯ ಮುಂದೆ ಇವತ್ತು ತುಂಬ ಜನ ಅಭಿಮಾನಿಗಳು ಬಂದಿದ್ದರು, ಕಾರಲ್ಲಿ ಬಂದಿದ್ದರು, ಕ್ಯಾಬ್ ಡ್ರೈವರ್ಸ್ ಬಂದಿದ್ದರು, ಆಟೋ ಡ್ರೈವರ್ಸ್ ಬಂದಿದ್ದರು, ಆಮೇಲೆ ಬೈಕಲ್ಲಿ ಬಂದಿದ್ದರು, ನಡ್ಕೊಂಡು ಬಂದಿದ್ದರು. ಬಂದು ಎಲ್ಲರೂ ಕೂಡ ದರ್ಶನ್ ಅವರ ಮನೆಯ ಮುಂಭಾಗ ವಿಡಿಯೋ ಮಾಡ್ತಾಯಿದ್ರು.
ಆದಷ್ಟು ಬೇಗ ನಮ್ಮ ಬಾಸು ಜೈಲಿಂದ ಹೊರಗಡೆ ಬರಲಿ,
ಆದಷ್ಟು ಬೇಗ ನಮ್ಮ ಬಾಸು ಈಚೆ ಬರಲಿ.
ಅವ್ರಿಗೋಸ್ಕರಾಗಿ ಅವ್ರ ಅಭಿಮಾನಿಗಳೆಲ್ಲ ಕಾಯ್ತಾ ಇದ್ದೀವಿ.
ಕೈಯಲ್ಲೆಲ್ಲ ಮಾಡಬೇಡಿ.
ಹಾಕು ಇಲ್ಲಿಗೆ, ಏನಾಗಲ್ಲ ಮೇಡಮ್, 5 ನಿಮಿಷ, ಒಂದೇ ಸೆಕೆಂಡು, ಒಂದೇ ಸೆಕೆಂಡು, ಒಂದೇ ಸೆಕೆಂಡ್, ಏನೂ ಆಗಲ್ಲ.
ಏ ಬಿಡಿ ನಿಮಗೆ, ನಾನು ಮುಂದೆ ಯಾರು ಬೇಡ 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 ರೀ, ಕೈ ಸುಟ್ಟೋಯ್ತದೆ ರೀ.
ಹಾಕಮ್ಮ ಇಲ್ಲಿಗೆ.
ತಾಳಿ, ಕಾಯಿ ಒಳಗಡೆ ಇಟ್ಕೊಂಡು ಮಾಡಿ, ತಾಳಿ ತಾಳಿ ತಾಳಿ. ಅಯ್ಯೋ ನಿಮ್ಮ ಸಾಕು ಬಿಡ್ರಿ, ಕೈ ಹೋಯ್ತು ನಿಮ್ಮದು. ಅಯ್ಯಯ್ಯೋ ಬಿಡಿ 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 ಬೇಡ. ನೀವು ನೋಡ್ರ ನಿಮ್ಮ ಬುದ್ಧಿ ಕಲ್ತ್ಕೊಂಡ್ರು ಅವರು. ಈ ಆಡಿಯೋನ ಮ್ಯೂಟ್ ಮಾಡ್ಬೋದಿತ್ತು, ಆದರೂ ಬಿಟ್ಟೆ. ಯಾಕೆ ಅಂದರೆ ದಯವಿಟ್ಟು ಯಾರೂ ಈ ರೀತಿ ಕೈಯಲ್ಲೆಲ್ಲ ಹಾಕೊಂಬೇಡಿ ಆಯಿತಾ, ಕೈ ಯಾಕೆ ಸುಟ್ಕೊತೀರಾ ನೀವು? ಹೇಳಿ, ಏನು ಸಮಾಚಾರ, ಎಲ್ಲಿಂದ ಬಂದಿದ್ದೀರಾ, ಏನು ವಿಶೇಷ?
ಮೈಸೂರಿಂದ ಮೇಡಮ್. ಇವತ್ತು ರಕ್ಷಾಬಂಧನ ಅಲ್ವಾ ಮೇಡಮ್, ಹೋದ ವರ್ಷ ಎಲ್ಲ ಬಂದಿದ್ದು.
ಓಕೆ, ಹಾಂ
ನಾನೇನು ನಮ್ಮ ಬಾಸ್ಗೆ ರಾಖಿ ಕಟ್ಟಲ್ಲ, ನಿಮಗೆ ಗೊತ್ತು.
ಹಾಂ ಹಾಂ
ನಾನು ಬಂದು ಬಾಸ್ಗೆ ಫ್ರೆಂಡ್ ಥರ ನಾವು ಮಾತಾಡ್ಸ್ಕೊಂಡು ಹೋಯ್ತೀನಿ ಅಂತ.
ಹಾಂ. ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಬಿಟ್ಟು ಹೋಗ್ತೀರಾ?
ಹ್ಞೂ, ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಬಿಟ್ಟು ಅವ್ರನ್ನ ಯಜಮಾನ್ರೆ ಅಂತಲೇ ಕರೆಯೋದು.
ಹಾಂ.
ನಮ್ಮ ಬಾಸ್ ಆದಷ್ಟು ಬೇಗ ಹೊರಗಡೆ ಬರಬೇಕು. ಹೋದ ವರ್ಷ ಇದ್ದರು.
ಈ ವರ್ಷ ಇಲ್ಲ, ಆದಷ್ಟು ಬೇಗ ಬರಬೇಕು ಅಂತ ನಾವು ಆ ದೇವರಲ್ಲಿ ಚಾಮುಂಡೇಶ್ವರಿ ತಾಯಿನ ಬೇಡ್ಕೊತಾ ಇದ್ದೀನಿ. ಸಾವಿರ ಜನ ಸಾವಿರ ಹೇಳ್ಬೋದು ಮೇಡಮ್, ನಮ್ಮ ಬಾಸ್ ಏನಂತ ನಮಗೆ ಗೊತ್ತು, ಅವ್ರೇನಂತ. ಅದರಿಂದ ನಾವು ಅಲ್ಲಿಂದ ಅಷ್ಟು ದೂರದಿಂದ ಬಂದೆ ಮೇಡಮ್. ಏನು ಮಾಡ್ತೀರಾ, ಬರಲೇಬೇಕಲ್ವಾ? ಯಾರೇ ಬಿಟ್ಟರು ದೇವ್ರಂತೂ ಖಂಡಿತ ಬಿಡಲ್ಲ ಅವ್ರನ್ನ.
ನೀವು ಹೇಳ್ತಿದ್ರಿ ಎಲ್ಲೋ ಅವ್ರದ್ದು ಇದಕ್ಕೆ ಹೋಗಿದ್ರಿ.
ಹಾಂ ಮೇಡಮ್, ಫಾರ್ಮಸ್ ಹತ್ರಕ್ಕೆ ಹೋಗಿದ್ದೆ. ಇಲ್ಲಿ ಯಾವಾಗಂದ್ರೆ ಇವರು ಬಂದಿದ್ದರು ನನ್ನ ಜೊತೇಲಿ.
ಲಾಸ್ಟ್ ಟೈಮ್ ಇವರು ನಾವು ಇಬ್ಬರು ಹೋಗಿದ್ವಿ ಲಾಸ್ಟ್ ಟೈಮ್.
ನಾನು ತಮಿಳ್ನಾಡಿಗೆ ಹೋಯ್ತಾ ಇದ್ದೆ.
ಆ ಇನ್ಸಿಡೆಂಟ್ ಮುಗಿಯೋದಕ್ಕೂ 15 ದಿನ ಹಿಂದೆ.
15 ದಿನ ಆಗಿತ್ತು.
ಹಿಂದೆ.
15 ದಿನ ಅಲ್ಲ, ಒಂದು 4-5 ದಿನ ಹೋಗಿದ್ದೆ ನಾನು. ಹೋಗಿ ಮಾತಾಡ್ಸ್ಕೊ ಬಂದೆ. ಏನಕ್ಕಪ್ಪ ಇಷ್ಟು ದೂರ ಬಂದಿದೀಯಾ ಅಂದರು. ನಿಮ್ಗೆ ಆಪ್ರೇಷನ್ ಆಗೈತಲ್ಲ ಬಾಸ್, ಅದು ನೋಡೋಕೆ ಬಂದೆ ಅಂತ ಅಂದೆ. ಅದಕ್ಕೆ ಅವರು ನಾವು ಆಗಸ್ಟಿಗೆ ಬರ್ತೀವಿ ಅಂತ ಅಂದಿದ್ದಕ್ಕೆ, ನಿನ್ನ ಹುಡ್ತಬ್ಬ ಅಲ್ವಾ ಬಾಪ ಅಂತ ಅಂದರು. ಯಾರು ನಮ್ಮ ಮನೇಲಿ ಇರೋರೇ ಆಗಲಿ, ಅಣ್ಣ ತಮ್ಮದಿರೇ ಆಗಲಿ, ಗಂಡನೇ ಆಗಲಿ, ಯಾವನೇ ನನ್ನ ಹುಡ್ತಬ್ಬ ಯಾವನೂ ನೆನ್ಪಿಟ್ಕೊಂಡಿಲ್ಲ, ನಮ್ಮ ಬಾಸ್ ಇಟ್ಕೊಂಡವ್ರೆ. ಅಂಥ ವ್ಯಕ್ತಿನ ನಾನು ಪಡೆಯೋಕ್ಕೆ ಪುಣ್ಯ ಮಾಡಿರ್ಬೇಕು. ನಾವು ಚಿಕ್ಕದ್ರಲ್ಲೇ ಅಪ್ಪ ಅಮ್ಮನ್ನೆಲ್ಲ ಕಳ್ಕೊಂಡಿರೋರು.
ಯಾವಾಗ ನಿಮ್ಮ ಬರ್ತಡೇ?
ಬರ್ತಡೇ ಆಗಸ್ಟ್ 1ಕ್ಕೆ ಮೇಡಮ್, ಮನೆಗೆ ಬನ್ನಿ ಫೋಟೋ ಕೊಡ್ತೀನಿ ಅಂದರು. ನಾನು ಹೇಳ್ತಿರೋದು ಅವ್ರು ಫೋಟೋ ಕೊಡೋದು ಬೇಡ ಮೇಡಮ್, ನನ್ನ ಬರ್ತಡೇ ಅವ್ರು ನೆನ್ಪಿಟ್ಕೊಂಡವ್ರಲ್ಲ, ಅಷ್ಟು ಸಾಕು ಮೇಡಮ್. ಅದು ಬರ್ಡೇ ಅಂದರೆ ನಾನು ಇಲ್ಲಿ ಬಂದಾಗ ಹೋದ ವರ್ಷ ಹೇಳಿದ್ದೆ, ಅದ್ರ ನೆನ್ಪಿಟ್ಕೊಂಡಿದ್ರು.
ಹೆಂಗ್ ಗೊತ್ತು ಅವ್ರಿಗೆ ನಿಮ್ಮ ಬರ್ಡೇ?
ಮನೆ ಒಳಗಡೆ ಫೋಟೋ ಕೊಟ್ಟವ್ರೆ ಬರ್ತಡೇ ಫೋಟೋದು. ಈ ವರ್ಷ ಕೇಳೋಕ್ಕೆ ಅಂತ ಹೋದೆ, ಆಗಸ್ಟು ಬರ್ತೀನಿ ಬಸ್ಸು ಅಂತ. ಅದಕ್ಕೆ ಅವರು ನಿನ್ನ ಬರ್ಡೇ ಅಲ್ವಪ್ಪ ಅಂದರು. ನಾನು ಈ ಡೇಟಿಗೆ ಬರೋಕ್ಕೆ ಕೇಳಿದೆ ಅವ್ರಿಗೆ. ಅವರು ನಿನ್ನ 1ನೇ ತಾರೀಕು ನಿನ್ನ ಬರ್ತಡೇ ಅಲ್ವಾ ಬಾ ಅಂದರು. ಅಷ್ಟು ಆ ಪುಣ್ಯ ನನಗೆ ಯಾರು ಕೇಳ್ಕೊಂಡವ್ರೋ ಏನೋ ಗೊತ್ತಿಲ್ಲ, ನಾನು ತುಂಬ ಪುಣ್ಯ ಮಾಡಿದ್ದೆ ಅವ್ರು ಸಿಗೋಕ್ಕೆ. ಆದಷ್ಟು ಬೇಗ ಅವ್ರು ಹೊರಗಡೆ ಬರಲಿ ಅಂತ ಕಾಯ್ತಾ ಇದ್ದೀನಿ ಮೇಡಮ್. ಊರ್ಕೊಳ್ಳೋರೆಲ್ಲ ಊರ್ಕೊಳ್ಳಿ, ಅವ್ರು ಏನೂ ಮಾಡ್ಕೊಳಕ್ಕಾಗಲ್ಲ ಅವರು. ಆದಷ್ಟು ಬೇಗ ನಮ್ಮ ಬಾಸ್ ಆಚೆ ಬರ್ತಾರೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಕೋರ್ಟಲ್ಲಿ ತೀರ್ಮಾನ ಅಂತ ಜಡ್ಜ್ ಕೊಡ್ತಾರೆ. ಹೇಳೋರು ಸಾವಿರ ಹೇಳ್ಬೋದು ಮೇಡಮ್, ಅವರು ಏನು ಅಂತ ನಮಗೆ ಗೊತ್ತಲ್ವಾ. ನೀವು ಯೂಟ್ಯೂಬಲ್ಲಿ ನಮ್ಮ ಬಾಸ್ ಬಗ್ಗೆ ಮಾತಾಡ್ತೀರಾ, ತುಂಬ thanks madam ನಿಮಗೆ. ನಿಮ್ಮ ಬಗ್ಗೆನೂ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತಾರೆ. ಆ ನನ್ನ ಮಕ್ಕಳಿಗೆ ಕೇರೆ ಮಾಡಬೇಡಿ ಮೇಡಮ್, ನೀವೇನು ಅಂತ ನಮಗೆ ಗೊತ್ತು, ನಾವು ನೋಡ್ತಾ ಇದ್ದೀವಿ ಅಂಥವ್ರಿಗೆಲ್ಲ ಇದು ಮಾಡೋಕ್ಕೆ ಹೋಗ್ಬೇಡಿ ಮೇಡಮ್. ಯೂನಿವರ್ಸಿಟೀಲಿ ಕೆಲಸ ಮಾಡ್ತಾ ಇರೋದು, ಹೌಸ್ ಕೀಪಿಂಗು ಅಂತ ಹೌಸ್ ಕೀಪಿಂಗ್ ಮಾಡ್ತಾಯಿದ್ದೀನಿ. 18 ವರ್ಷದಿಂದ ಮಾಡ್ತಾಯಿದ್ದೀನಿ. ಕೆಲವರು ಊರ್ಕೊಳ್ಳೋರು ಅವರೆಲ್ಲ ಬಾಸ್ಗೆ ಹೆಂಗವ್ರೆ ಹಂಗೆ ನನಗೂ ಅವರೇ. ಏನೋ ಚಾಲೆಂಜ್ ಮಾಡೋರೆ ನನ್ನ ಮೈಸೂರಿಂದ ಆಚೆ ಕಳಿಸ್ತೀನಿ ಅಂತ. ಅವಳಲ್ಲ, ಅವ್ರ ಅಪ್ಪ ಬಂದ್ರೂ ನನ್ನ ಏನೂ ಮಾಡೋಕ್ಕಾಗಲ್ಲ ಮೇಡಮ್ ಅಂಥವ್ರು ಎಷ್ಟು ಜನ ನಮ್ಮ ಬಾಸ್ ಒಂದು ಡೈಲಾಗ್ ಕೇಳೋರೆ, ಸ್ನಾನ ಮಾಡುವಾಗ ಉದುರೋಗೋದು ಎಷ್ಟು ಅಂಥದ್ರಲ್ಲಿ ಅವಳು ಒಬ್ಳು ಅಂತ ಅನ್ಕೊಂಡಿದ್ದೀನಿ.